ನಿನಗೆ ಎದಕ್ ಬೇಕು? ಅವನ ಕೈ ಫೋನ್ ಕೊಡು. ಹಂಗೇನಿಲ್ಲ, ಕೊಡು ಅವನ ಕೈ ಫೋನು. ಹ್ಞೂ ಹ್ಞೂ ನನಗೆಲ್ಲ ಗೊತ್ತಾಗಕತ್ತತಿ. ಅಲ್ಲಿ ಮಾರಿ ಹಬ್ಬ ಚಲೋ ಆಗೈತಿ ನಿಂದ ಅಂತೇಳಿ. ಹೆಂಗದ ನಿಮ್ಮ ಅತ್ತಿ? ನಮ್ಮ ಅತ್ತಿ ಓಲ್ ಪಲ್ಲಕ್ಕಿಗಿಟ್ಟು ಓಲಾಸ್ತಾಳಂದಿದ್ಲ. ಏನು ಬೆಳಿ ಪಲ್ಲಕ್ಕಿ ತಂದಾಳೋ, ಏನು ಬಂಗಾರ ಪಲ್ಲಕ್ಕಿಗಿಟ್ಟು ನಿನ್ ತೂಗಾಡ್ಸಕತ್ತಾಳೋ ನಿಮ್ಮ ಅತ್ತಿ? ನಿನಗೆ ಯಾಕ್ಲೇ ಬೇಕು? ಅವನ ಕೈಯಾಗ ಫೋನ್ ಕೊಡು, ಇಲ್ಲದ ಒಣ ದಿಮಾಕ್ ಮಾತಾಡಕ್ ಹೋಗ್ಬೇಡ. ಅಯ್ಯ, ಹಂಗಾರ ಏನ ಹಂಗ ದ್ವಾರ್ದ ಆದಂಗ ಐತಿ. ಏನ್ ನಿಮ್ಮ ಅತ್ತಿ ಚಂದಾಗ ರುಬ್ಬಕತ್ತಾಳನು? ನಮ್ಮ ಅತ್ತಿ ಭಾಳ ಬರ್ತಾಳಲ್ಲೇ, ಲಗುನ ಕೊಡು ಅವನ ಕೈಯಾಗ. ಯಪ್ಪ ಯಪ್ಪ, ಇಲ್ಲಿ ತವ್ರ ಮನ್ಯಾಗ ಹುಲಿ ಹಂಗಿದ್ದಿಲ್ಲವ್ವ, ಈ ಹುಲಿ ಬಂದಂಗ ಬರ್ತಿದ್ದಿ. ಈಗ ಅತ್ತಿಗೆ ಅನ್ಸಕತ್ತಿಯಲ್ಲ ರಶ್ಮಿ ಅಕ್ಕ. ಇಲ್ಲಿ ಅಂತಿದ್ದಿ ಹಂಗ ಮಾಡ್ತೇನಿ ಹಿಂಗ ಮಾಡ್ತೇನಿ ಅಂತೇಳಿ, ಈಗ ಅತ್ತಿಗೆ ಇಷ್ಟು ಗಡ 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 ನಡ್ದಕತ್ತಿಯಲ್ಲ. ಹೌದಲ್ಲ, ನಾ ಇದನ್ನ ಇನ್ನೂ ಹೇಳಾಕ ಹೋಗ್ಬಾರ್ದು ಯಾರ ಮುಂದನು. ಹೌದು, ಇದನ್ನ ಹೇಳಿದ್ನಿ ಅಂದ್ರೆ ಮತ್ತೆ ಅಷ್ಟ್ರು ಆಡ್ಕೊಂಡು ನಗ್ತಾರ. ಈ ಚೈತ್ರಿ ಅಂಕರು ಮೊದ್ಲೇಕ ಕೊಂಕ್ ಮಾತಾಡ್ತಾಳ, ಇನ್ನಟ್ ಕೊಂಕ್ ಮಾತಾಡ್ತಾಳ. ಪಾರವಕ್ಕನು ಹಂಗ. ನಾನು ಊರಾಗಿದ್ದಾಗ ಗನ ಹಾರ್ಯಾಡೀನಿ, ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ ಅಂತೇಳಿ. ಅಯ್ಯೋ ಬೇಡಪ್ಪ, ಯಾರ ಮುಂದೆ ಏನು ಹೇಳೋದ ಬೇಡ. ಅದೆಲ್ಲ ಬಿಡು. ನಮ್ಮ ಅತ್ತಿ ಚಂದಾಗ ನೋಡ್ಕೊಂತಾಳ ನನಗೆ. ಅಂದ್ರೆ ನಾವು ಹೊರಗೆ ಹೊಂಟಿದ್ವಿ, ಅದಕ್ಕೆ ಲಘು ತಯಾರಾಗವ ಅಂತ ಹೇಳಿದ್ಲ ಅತ್ತಿ. ಅದಕ್ಕೆ ಅತ್ತಿ ಬರ್ತಾಳ ಅಂತ ಹೇಳಿದ್ ನಿನಗೆ. ನೀನು ಸುಮ್ಮನೆ ಅಪಾರ್ಥ ಮಾಡ್ಕೊಳಕ್ ಹೋಗ್ಬೇಡ. ಈಗೇನು ಅವು ಅದ ಇಲ್ಲಿ ಮನ್ಯಾಗ ಇಷ್ಟನಾ? ನಾ ಬ್ಯಾರೆ ಅನ್ಕೊಂಡಿದ್ನ್ಯಾ. ಮತ್ತ ಹಲಗಿಸು ಮಾವ ಹೆಂಗದಾನ? ಚಂದ ನೋಡ್ಕೊಂತಾನ ಇಲ್ಲಿ ನಿನ್ನ? ಯಾಕ್ಲೆ ನನ್ನ ಗಂಡಗ ಹಲಗಿಸ್ಗ ಅಂತಿ? ಚಂದ ಮಾತಾಡ್ಲೆ ಚೈತ್ರಿ ನೀನು. ಅಯ್ಯ ಏನಮ್ಮ ಅಂತ ಆಡ್ಸಾಡಿದ್ರೆ ಹಂಗ್ಯಾಕೆ ಈ ಹುಲಿ ಬಂದಂಗೆ ಬರ್ತಿ? ತಡಿ ಬಂದ್ಲ ಅವು ಇಲ್ಲೇ ಕೊಡ್ತೀನಿ. ಲೋಬೇ ರಶ್ಮಿ ಅಕ್ಕ ಫೋನ್ ಇತ್ತಾಳ, ಬಾಯ್ಲಿ. ಸ್ಪೀಕರ್ ಹಾಕಿ ಕೊಡ್ತೀನಿ. ಏನೇನು ಮಾತಾಡ್ತಾ ಅಂತೆ ತಡಿ. ಯಾರು ರಶ್ಮಿನ? ತಾಯಿ ಮಾತಾಡ್ತೀನಿ. ಹಲೋ ಯವ್ವ ರಶ್ಮಿ, ಹೆಂಗದಿ? ಆರಾಮದಿ ಅಯ್ಯವ? ಆರಾಮದಿ ಅಂತ ಕೇಳ್ತಿಯಲ್ಲ, ನನಗೇನು ಜಡ್ ಬಂದತ್ತಂತ ಮಾಡಿದ್ದೇನು? ನಾ ಆರಾಮಾಗಿ ಅದೀನಿ. ಯವ್ವ ಲೋಕಾರ ಹುಡಿ ಕೇಳ್ದಂಗೆ ಕೇಳಿದ್ನ್ಯಾ. ಹೆಂಗೈತಿವ ಅಲ್ಲಿ ಗಂಡನ ಮನಿ? ಹೇಳ್ಕೊಬೇಕಂತೀನಿ, ಆದ್ರೆ ಆಗವಲ್ದು. ಬಿಸಿ ತುಪ್ಪ ಆಗ್ಬಿಟ್ಟೈತಿ. ಗಂಟಲ್ದಾಗ ಹಾಕೊಂಡೇನಿ, ಇತ್ತ ಉಗುಳಕ್ಕೆ ಹೋಗವಲ್ದು, ಇತ್ತ ನುಂಗಕ್ಕೆ ಹೋಗವಲ್ದು. ಏನು ಇನ್ನೊಂದು 5-6 ದಿನ ಅಲ್ಲ, ಇಲ್ಲ ಮತ್ತೆ ಕೈಯಾಗ ಉರಿಯೋದು. ನಾ ಹಿಂದೆಗಡೆ ಜಮ್ಮು ಕಾಶ್ಮೀರಕ್ಕೆ ಹೋಗ್ತೀನಿ, ಏನು ಇವ್ರ ಕೈಯಾಗಿರ್ತೇನೆ ನಾನು? ಈಗ ಹೇಳಿದ್ನಿ ಅಂದ್ರೆ ಎಲ್ಲರೂ ಆಡ್ಕೊಂಡು ನಗ್ತಾರ. ಈಗ ಅವನ ಮುಂದೆ ಹೇಳಿದ್ರು ಅವು ಮನೆಯವ್ರ ಮುಂದೆಲ್ಲ ಹೇಳ್ತಾಳೆ. ಬೇಡ ಬೇಡ, ಏನು ಮಿಸ್ಗಾಕ ಹೋಗ್ಬಾರ್ದು ನಾನು.
ಸುಮ್ಮನೆ ಅದಿಲ್ವೇ? ಅಲ್ಲೆಲ್ಲ ಆರಾಮೈತಿಲ್ಲ? ನಿಮ್ಮ ಅತ್ತಿ ಚಂದ ನೋಡ್ಕೊಂತಾಳ ಇಲ್ಲಿವ? ಏನಾರ ಕಿಟಿಪಿಟಿ ಮಾಡ್ತಾನ? ಇಲ್ವಾ, ನಮ್ಮ ಅತ್ತಿ ಮಗಳಕಿನ್ನ ಹೆಚ್ಚಿ ನೋಡ್ಕೊಂತಾಳ ನನ್ನ. ನಾನು ಒಂದು ಕೆಲಸ ಮಾಡಕ್ ಹಚ್ಚಂಗಿಲ್ಲ ನಮ್ಮ ಅತ್ತಿ. ನಾ ಏನಾರ ಕೆಲಸ ಮಾಡ್ತೀನಿ ಅಂದ್ರ ಬ್ಯಾಡವಾ, ಈಗ ಹೊಸ ಲಗ್ನ ಆಗೈತಿ ಹೋಗ ಅಂತಂತ. ನಮ್ನಾಗೇನಿದ ಅಲ್ಲ, ಆಕಿ ಕೈಲಿ ಕೆಲಸ ಮಾಡಿಸ್ತಾಳ. ನೀವು ಹೋಗವ ಕಲ್ತಾಕಿದ್ದಿ ಬ್ಯಾಡ ಅಂತಂತಾಳ ಬೇಯವ್ವ. ಮತ್ತು ಊಟಕ್ಕೂ ಹಂಗ ನಾವ್ ಅಲ್ಲಿ ಒಲ್ಲಿ ಅಂದ್ರು ಇನ್ನಟ್ಟು ಊಟ ಮಾಡುವ ತಗೋ, ನಾಚಾಡ್ಕೊಳಕ್ ಹೋಗ್ಬಿಡವ ನಿಂದ ಮನಿ ಅಂತಾಳ ಬೇಯವ್ವ. ಯವ್ವ ಸಾಕು ಯವ್ವ, ನಾ ಹೆದರಿ ಬಿಟ್ಟಿದ್ದೆ ನಿಮ್ಮ ಅತ್ತಿ ನಿನ್ನ ಹೆಂಗ ಇಟ್ಕೊಂತಾಳೋ ಏನೋ, ಎಲ್ಲಿ ಕಿರಿಕಿರಿ ಮಾಡ್ತಾಳೋ ಏನೋ ಅಂತೇಳಿ ಅನ್ಕೊಂಡಿದ್ನಿವ. ಇಲ್ವಾ, ಹಂಗೇನಿಲ್ಲ. ನೋಡಾಕ ಹಂಗತ್ತಿದ ನಮ್ಮ ಅತ್ತಿ ಚಲೋ ಭಾಳ ಅದಾಳ ಬೇಯವ್ವ. ನೀನಾರ ಕೆಟ್ಟ ನಿರ್ವಾಣಗೇಡಿ, ಏನು ಕೆಲಸ ಮಾಡಕ್ಕೆಲ್ಲ, ಅದಕ್ಕೆ ಯವ್ವ ಹೆಂಗೆ ಬಾಳೆ ಮಾಡ್ತತೋ ಏನೋ ಅಂತ ಅನ್ಕೊಂಡವ. ಸಾಕು, ನೀನು ಅಲ್ಲಿ ಚಲೋ ಅದೆಯಲ್ಲ, ನನಗಿದ ಸಂತೋಷ ನೋಡು. ತಮ್ಮಾರ ಆರಾಮದಾರ ಇಲ್ಲ? ಅವ್ರು ಏನಂತಾರವ? ಅವರು ಆರಾಮದಾರ. ಅವ್ರಂಕ್ರು ಯವ್ವ ನನ್ನ ಅಂಕ್ರು ಅಷ್ಟು ಇದು ಮಾಡ್ತಾರೆ ಬಿ, ಪ್ರೀತಿ ಮಾಡ್ತಾರ. ನನಗರ ಇಲ್ಲಿ ಊಟ ಅದು ಮಾಡಕ್ಕೆ ಮೊದ್ಲೇಕ ನಾಚಾಡ್ಕೊಂತಿದ್ನ್ಯಾ ಬಿ, ತುತ್ತು ಮಾಡಿ ತಿನ್ಸಿದ್ರು ನೋಡ್ಬಿ. ಈಗೂನು ಹಂಗೆ ತಿನ್ ತಿನ್ ಅಂತೇಳಿ ತುತ್ತು ಮಾಡಿ ತಿನ್ನಿಸ್ತಾರ. ಚಲೋ ಆತ್ ಬಿಡವ್ವ, ನೀ ಗಂಡನ ಮನ್ಯಾಗ ಆರಾಮದಿಯಲ್ಲ ಅಷ್ಟ ಸಾಕು. ನನಗಿದನ್ನೆಲ್ಲ ಕೇಳಿ ಭಾಳ ಖುಷಿ ಆತವ ರಶ್ಮಿ. ಮೊನ್ನೆ ಫೋನ್ ಹಚ್ಚಿದ್ವಿ ನಿಮ್ಮ ಅತ್ತಿಗೆ, ಫೋನೇ ಎತ್ತಲಿಲ್ಲ. ಅದಕ್ಕೆ ಮತ್ತು ನಿನ್ನ ಗಂಡಗೂ ಹಚ್ಚಿದ್ವಿ, ಅವರು ಎತ್ತಲಿಲ್ಲ. ಯವ್ವ ಹೆಂಗೈತೆ ಹುಡುಗಿ ಏನ ಎತ್ತ ಅಂತೇಳಿ ಹೆದರಿ ಬಿಟ್ಟಿದ್ದೆ ನಾನು. ಇವರು ಎತ್ತಿಲ್ಲ ನಾ ಫೋನು ನೋಡಿಕಿನ್ನ ನಮ್ಮ ಅತ್ತಿನ. ಫೋನ್ ಎತ್ತಿಲ್ಲ. ಯವ್ವೇ, ನಾವು ಗುಡಿಗೆ ಹೋಗಿದ್ವ್ಯಾ, ಅದಕ್ಕೆ ಎತ್ತಿರಕ್ಕಿಲ್ಲ. ಮನ್ಯಾಗ ಅಪ್ಪ ಅಮ್ಮ ಅಜ್ಜ ಉಷ್ಟ್ರ ಆರಾಮದಾರಿಲ್ಲ? ನೀ ಇಲ್ಲಲ್ಲ, ನಾವೆಲ್ಲ ಆರಾಮಾಗಿದ್ದೀವಿ ನೋಡವ. ಇನ್ನೊಂದು ಅರ್ಧ ಐತಿ ಕಸ, ಒಂದು ಅರ್ಧ ಕಸ ಹೋಗೈತಿ, ಇನ್ನೊಂದು ಅರ್ಧ ಕಸ ಐತಿ. ಅದು ಒಟ್ಟು ಹೋತಂದ್ರ ನಮ್ಮ ಮನಿ ತಣ್ಣ ತಣ್ಣೀರ್ ಅನಿಸ್ಬಿಡ್ತತಿ. ನನ್ನ ಕಸ ಅಂತ ಏನ್ಲಿ ನಿನಗ ಅಲ್ಲಿ ಬಂದಿಂದ ಹೇಳ್ತಾನಂತ. ಈ ಡೌಲ್ತನ ನನ್ನ ಮುಂದೆ ನಡೆಸ್ಬೇಡ, ಅಲ್ಲೇ ನಿಮ್ಮ ಅತ್ತಿ ನಿನ್ ಗಂಡನ ಮುಂದೆ ತೋರಿಸು. ರೊಕ್ಕ ಕೊಟ್ಟಿಲ್ಲ ಹಂಗಾತು ಹಿಂಗಾತು ಅಂತೇಳಿ ಏನು ಅಂತಾಳ ಮತ್ ನಿಮ್ಮ ಅತ್ತಿ. ಮುಚ್ಚಿಟ್ಕೊಳಕ್ ಹೋಗ್ಬೇಡ, ಹೇಳು ಯವ್ವ. ದಿನ ಕೊಡ್ಬರ್ಸ್ತಾಳ, ಅದನ್ನ ಯಾರಿಗೆ ಹೇಳಿ ಆಕೆ ಬೇಕು ಹೇಳ್ಬೇಕಂದ್ರೆ ಚೈತ್ರ ಎಲ್ಲೇ ಕುಂತಾಳ, ಸ್ಪೀಕರ್ ಹಾಕಿದಂಗದಾಳ ಇವಳೊಬ್ಳು. ಹಂಗೇನಿಲ್ಲ, ನಿಮ್ಮ ಅತ್ತಿಯರ ಕೈ ಕೂಡ ಮಾತಾಡ್ತೀನಿ. ಅವರು ಗುಡಿ ಹೋಗ್ಯಾರ ಬೇ ಯವ್ವ.
ಆತಾಯೋ, ಬಂದಿಂದ ಹಂಗಾರ ಫೋನ್ ಹಚ್ಕೊಡ, ಮಾತಾಡ್ತೀನಿ. ನಾಷ್ಟ ಅದು ಮಾಡಿ ಇಲ್ಲ? ಉಳಿದ ಚಪಾತಿನ ಅಷ್ಟು ಕತ್ತರಿಸಿ ಒಗ್ಗರಣೆ ಹಚ್ಕೊಟ್ಟಾರ, ಅದನ್ನು ತಿನ್ಬೇಕು. ಎಲ್ಲಿ ನಾಷ್ಟ ತರ್ತಾಳ ಏನು ನಮ್ಮವ್ವ. ಆತ್ ಬಿ ಯವ್ವ. ಏನು ಮಾಡಿದ್ರಿ ನಾಷ್ಟಕ್ಕ? ಯಾಕ ಪಾಸ್ತಾ ಮಾಡಿದ್ವಿ, ಪಾಸ್ತಾನ. ಅದೆಂತದಿ ಏನದ ಪಾಸ್ತಾನ? ಅದೆಂತದ? ಏನ್ ನಿಮ್ಮ ಅತ್ತಿ ಮಾಡ್ಕೊಟ್ಟಿದ್ಲನ ಪಾಸ್ತಾನ? ಜೋರ್ದಾರ ಅದಿರಿ ಬಿಡುವ. ಪಾಸ್ತಾ ತಿಂತೀರಿ, ಪಿಜ್ಜಾ ಬರ್ಗರ್ ಹಂಗಾರ ಜೋರ್ದಾರ ಅದಿರಿ ರಶ್ಮಿ ಅಕ್ಕ. ನಿಮ್ಮ ಅತ್ತಿ ಮಾಡಿದ್ಲನ ಪಾಸ್ತಾನ? ನಾನ ಮಾಡಿದ್ದೆ. ಓಹೋ, ಅಡಿಗೆ ಮನೆಗೆ ಬೇರೆ ಹೋಗಿದ್ರು ಏನೋ. ಇಲ್ಲೇ ಒಂದಿಟ್ಟು ಒಂದು ಕಪ್ ಚಾ ಮಾಡ್ಕೊಡ ಅಂದ್ರ ಹಾ ಹ್ಞೂ ಅಂತಿದ್ದಿ, ಟಿಸ್ ಪಸ್ ಮಾಡ್ತಿದ್ದಿ. ಪಾಸ್ತಾ ಮಾಡಿ ಅಂದ್ರ ನೀನು ಹಿಡಿಯೋರು ಇಲ್ಲಿ ಬಿಡವ, ಗ್ರೇಟ್. ಯಾವ ಆಕಿನ ಒಂದಿಟ್ಟ ಸುಮ್ಮಿರ ಅಂತೇಳು. ನಾನು ನೀನ್ ಕೂಡ ಮಾತಾಡಕತ್ತೀನಿ, ಆಕಿ ಕೂಡ ಮಾತಾಡಕತ್ತಿಲ್ಲ ನಾನು. ಯವ್ವ, ಗಂಡನ ಮನೆಗೆ ಹೋದ್ರೂ ಇಬ್ರು ಜಗಳ ಮಾಡೋದು ತಪ್ಪಿಲ್ಲ. ಹೋಗ್ಲಿ ಬಿಡಿ ಯವ್ವ. ಏ ಚೈತ್ರ ಸುಮ್ಮಿರು, ನಾನು ಕೂಡ ಮಾತಾಡಕತ್ತ, ನಿಂದೇನು? ಯವ್ವ, ಯಾರು ಫೋನ್ ಹಚ್ಚಾರ್ಬೆ? ನಿಮ್ಮ ತಂಗಿ ರಶ್ಮಿ ಫೋನ್ ಹಚ್ಚಾಳ ಯವ್ವ. ಹೌದಾ? ಕೊಡ್ಬಿಲ್ಲಿ, ನಾನು ಮಾತಾಡ್ತೀನಿ. ಹಲೋ, ಆರಾಮದಿಯಾ ರಶ್ಮಿ? ಹ್ಞೂ ಆರಾಮದೀನಿ. ನನಗೇನಾಗಂದಿ, ಫಸ್ಟ್ ಕ್ಲಾಸ್ ಅದೀನಿ, ರಾಣಿ ಹೆಂಗದೀನಿ. ಗಂಡನ ಮನೆಗೆ ಹೋಗಿಂದ ಅದು ಹೆಂಗೆ ಬಾಳೆ ಮಾಡ್ತಾರ ಅಂತೇಳಿ ಅಂತಿದ್ರು. ಈಗ ನೋಡು ನಾನು ಹೆಂಗದೇನಂದ್ರ ನಮ್ಮ ಮನ್ಯಾಗ ರಶ್ಮಿ ರಶ್ಮಿ ಅಂತಂತಾರ. ಎಲ್ಲಾರ ಕೈಲಿ ಹೌದು ಹೌದು ಅನ್ನಿಸ್ಕೊಂಡು ಹಂಗೆ ಬಾಳೆ ಮಾಡಕತ್ತೀನಿ ನಾನು. ಚಲೋ ಆತು ಬಿಡ, ಬೇಕಂತ ಕೇಳ್ತಾ. ಸರಿ ತಗೋಬೇಯವ, ನಾ ಮತ್ತೆ ಫೋನ್ ಹಚ್ತೀನಿ, ಇಡ್ಲಾ? ನಮ್ಮ ಮನೆಯವ್ರು ಬಂದ್ರೆ ಕೊಡ್ಬೆ, ಮಾತಾಡ್ತೀನಿ ಒಂದೆರಡು ಮಾತು ನಿಮ್ಮ ಮನೆಯವ್ರು ಕೂಡ. ಹಲೋ ಹಲೋ, ಯಾವ ರಶ್ಮಿ? ರಶ್ಮಿ, ಅಯ್ಯ ಅಯ್ಯ, ಏನಾತೇನೋ ಈ ಫೋನಿಗೆ? ಹಲೋ ನಾನು ಹೊಲ್ದಲ್ಲ ಮಾತಾಡಿದ್ದೇನು ಕೇಳವಲ್ದು ಚೈತ್ರ. ಆಕಿ ಫೋನ್ ಇಟ್ಲು. ಭಾಳ ಹಚ್ಕೊಡ ಯವ್ವ, ನಿಮ್ಮ ಅಕ್ಕನ ಕೂಡ ಮಾತಾಡ್ತೀನಿ. ಅದೇನಾರ ಆಗಿ ಕಟ್ಟಾಗಿರ್ಬೇಕು. ಏನೂ ಆಗಿ ಕಟ್ಟಾಗಿಲ್ಲ, ಆಕಿನ ಕಟ್ ಮಾಡಿ ಆಗ್ತಾ ಇಲ್ಲ ಫೋನ್. ಪರವಕ್ಕ ನೀನು ಮಾತಾಡ್ಸಿದ್ರೆ ಒಂದಿಟ್ರೆ ಮಾತಾಡಿಲ್ಲ, ಹೊಳ್ಳಿ ನಿನ್ನ ಆರಾಮ ಕೇಳಲ್ಲ ಆಕಿ. ಆಕಿಗೆ ಏನು ಅಷ್ಟು ಬಿದ್ದು ಬರ್ಸಕತ್ತಿ ನೀನು? ನೀನು ಸುಮ್ಮನೆ ಕೆಲವ ಇರ್ಲಿ ಬಿಡ್ಲಿ. ಅಲ್ಲ, ಆಕಿ ಮಾತಾಡ್ಸ್ಲಿಕ್ಕಂದ್ರೆ ಏನಂತ? ಯಾಕ ನಾ ಅಕ್ಕ ಆಕಿನ ಮಾತಾಡ್ಸಿನಲ್ಲ, ಹಿಂಗತಿ ಮಾಡಿನ. ಆಕೆ ಎಷ್ಟು ಕೊಂಕ್ ಮಾತಾಡ್ತಾಳ ಗೊತ್ತನ? ಎಷ್ಟು ದಿಮಾಕ್ ಐತಿ ನೋಡಿ ಆಕಿ ಹತ್ರ. ಇರ್ಲಿ ಬಿಡಯ್ಯವ್ವ, ಆಕಿ ದಿಮಾಕ ತಗೊಂಡ್ ನೀ ಏನ್ ಮಾಡ್ತಿ? ಹೋಲಿ ಸುಮ್ಮನೆ ಇರು, ನಿಂದೇನೇ ಐತಿ ಅದನ್ನ ಕೆಲಸ ಮಾಡ್ಕೊ ಹೋಗು. ಶನಿಕೆ ಸುಮ್ಮರು, ನೀ ಆರಾಮನ ಅಂತ ಕೇಳಿದ್ರೆ ಆಕಿ ಎಷ್ಟು ಚಂದ ಉತ್ತರ ಕೊಟ್ಟಲು ನೋಡಿದೇನ ಹೊಳ್ಳಿ. ನೀ ಆರಾಮದಿ ಏನ ಅಂತ ಕೇಳಲಿಲ್ಲ, ಎತ್ತ ತಾಯಿನ ಕೇಳಿಲ್ಲ. ಈಗ ನೋಡಿದ್ರೆ ಮಗಳು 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 ಅಂತ. ಮತ್ತು ನೀವು ಫೋನ್ ಹಚ್ಚಿ ಮಾತಾಡ್ಬೇಕಿಲ್ಲ ಆಕಿ ಗಂಡ ಮನೆಗೆ ಹೋಗಿಂದ. ಮತ್ತೆ ಅದಕ್ಕೆ ಆಕಿ ಸಿಟ್ಟು ಬಂದತಿ.
ಯವ್ವ, ನಾ 2 ಸಲ ಫೋನ್ ಹಚ್ಚಿದ್ನಿ, ಎತ್ತಲಿಲ್ಲವ ಆಕಿ. ಬೇಕಂತ ಎತ್ತಂಗಿಲ್ಲ ಗೊತ್ತ ನಿನಗೆ? ಅದೇನು ಗೊತ್ತೈತಿ ನಿನಗೆ? ಮನುಷ್ಯನಿಗೆ ಅಹಂಕಾರ ಅನ್ನೋದು ಇಷ್ಟ ಇರ್ತೈತೆ ನೋಡ್ರಿ. ಈಗ ಅಲ್ಲಿ ತನಗೆ ತೊಂದರೆ ಆಗತೈತೆ ರಶ್ಮಿಗೆ, ಆದರೂ ಹೇಳ್ಕೊಳವಳ್ಳ. ಎಲ್ಲಿ ಹೇಳ್ಕೊಂಡ್ರೆ ಆ ಅತ್ತಂಗ್ಯರ ಎದುರಿಗೆ ನನ್ನ ಮರ್ಯಾದೆ ಹೋಗುತ್ತೋ ಅನ್ನೋ ಒಂದು ಕಾರಣ. ಮನುಷ್ಯನ ಮನಸ್ಸು ಹೆಂಗತಿ ಇರ್ತೈತಲ್ರಿ. ಇವತ್ತು ವಿವಾಹ ಬಂಧನ ವಿಡಿಯೋ ಹಾಕಲ್ಲ ರೀ, ನಾಳೆ ಹಾಕ್ತೀನಿ. ಸ್ವಲ್ಪ ಅನಿವಾರ್ಯ ಕಾರಣಗಳಿಂದ ಇದೇ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ. ಸಂಜೆ ಮುಂದೆ 7:30 ಒಂದೇ ಬಳ್ಳಿಯ ಹೂಗಳನ್ನು ಹಾಕ್ತೀನಿ ರೀ. ತಾಯಿ ಅದಕ್ಕೆ ಆ ಮಗಳು ಏನಂದ್ರೂ ಹಚ್ಕೊಳಂಗಿಲ್ಲ. ಯಾಕೆ ಹೇಳು ಅಂದ್ರೆ ತಾಯಿ ಮಮಕಾರ ಅಷ್ಟಿರ್ತೈತಿ, ಅದನ್ನು ನಾವು ಮಕ್ಕಳದವರು ಅರ್ಥ ಮಾಡ್ಕೋಬೇಕು. ಹಂಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ ವಾಟ್ಸಪ್ ಗ್ರೂಪಿಗೆ ನಮ್ಮ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಜಾತ್ರೆ ವಿಡಿಯೋ ಹಾಕಿದ್ನಲ್ಲ, ಎಲ್ಲರೂ ನನಗೆ ಕಮೆಂಟ್ನ ತಿಳಿಸಿರಿ, ಹೊಳೆ ರಿಪ್ಲೈ ಮಾಡೋಕ್ಕಾಗಿಲ್ಲ. ಸಾಕು, ನನಗೆ ಇಷ್ಟೊಂದು ಪ್ರೀತಿ ಕೊಟ್ಟಿರಲ್ಲ. ಬದಾಮಿ ತಾಲೂಕಿನಾಗ ನಾನು ಹುಟ್ಟಿದ್ದಕ್ಕೂ ಒಂದು ಸಾರ್ಥಕ ಆತು. ನಮ್ಮ ಕಡೆ ಮಂದಿನೂ ನೋಡ್ತಾರ ಅಂಥೇಳಿ ಎಲ್ಲ ಇಡೀ ಕರ್ನಾಟಕ ಜನತೆಯನ್ನು ನೋಡ್ತಿರ್ತಾರೆ. ಆದ್ರೆ ಆ ಕಡೆ ಮಂದಿ ಎಲ್ಲ ನೋಡ್ತಿರಲ್ಲ, ಬೇಲೂರವರು, ಅಮೀನಗಡ, ಆಮೇಲೆ ಯಾವುದದು ರೋಣ, ಗದಗ, ಬದಾಮಿಯವರು ಎಲ್ಲರೂ ನೋಡ್ತೀರಿ. ಆಮೇಲೆ ಯಾವುದು ಕೊಪ್ಪಳ ಕಡೆಯಿಂದ ಒಬ್ಬರು ಸೊಲ್ಲಾಪುರಿಂದ, ಎಷ್ಟೊಂದು ಜನ ನೋಡ್ತೀವಿ. ನನಗೆ ಅದ ಭಾಳ ಖುಷಿ ಆಯ್ತು. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಈ ಪಾರಕನ್ನ ಇನ್ನೂ ಬೆಳೆಸ್ರಿ. ನೀವಿದ್ರ ನಾನು, ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ ಅಂತೇಳಿ ಈ ವಿಡಿಯೋನ ಮುಗ್ಸಾಕತ್ತೀನಿ ರೀ. ಸರ್ವೇ ಜನ ಸುಖಿನೋ ಭವಂತು.